ಹಾಯ್ ಫ್ರೆಂಡ್ಸ್, ಇವತ್ತಿಂದು ವಿಡಿಯೋ ಏನಂದರೆ ನಾನು ಬೋಟಲ್ಲಿ ಹೋಗೋದು ತೋರಿಸ್ತೀನಿ. ಬೋಟಲ್ಲಿ ಅಂದರೆ ಇಲ್ಲೊಂದು ಕಡೆ ಇದೆ ಒಂದು ಪ್ಲೇಸ್, ಟೂರಿಸ್ಟ್ ಪ್ಲೇಸು. 1 dirham ಕೊಟ್ಟರೆ ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಬಿಡ್ತಾರೆ. ಓಕೆ, ನಾನು ನಿಮಗೆ ತೋರಿಸ್ತೀನಿ. ಈಗ ಹೋಗ್ತಾ ಇದ್ದೀನಿ, ಈ ಬಿಸಿಲಲ್ಲಿ ಹೋಗ್ತಾ ಇದ್ದೀನಿ. ನೋಡೋಣ ಏನೇನೆಲ್ಲ ಆಗತ್ತೆ, ಯಾವ ಥರ ಎಕ್ಸ್ಪೀರಿಯನ್ಸ್ ಎಲ್ಲ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಏನಂದರೆ ರೋಡಲ್ಲಿ ಈಗ ನಾವು ರೋಡ್ ಕ್ರಾಸ್ ಮಾಡುವಾಗ ಸ್ವಲ್ಪ ನೋಡಿಕೊಂಡು ಕ್ರಾಸ್ ಮಾಡಬೇಕು. ಈ ಥರ ರೆಡ್ ಎಲ್ಲ ಇದ್ದರೆ ನಾವು ಕ್ರಾಸ್ ಮಾಡಬಾರ್ದು. ಇದು ದುಬೈಯ ರೂಲ್ಸ್. ಇಲ್ಲಿ ನೋಡಿ, ಈಗ ರೆಡ್ ಇದೆ, ಇದು ಗ್ರೀನ್ ಬಂದರೆ ನಾವು ಕ್ರಾಸ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಫೈನ್ ಬೀಳತ್ತಂತ ನೀವೇ ಒಂದ್ಸತಿ ನೋಡಿ. 400 AED. ನೋಡಿ, ಇವತ್ತು ಏನಂದ್ರೆ ಎಲ್ಲ ಕ್ಲೋಸ್ ಕ್ಲೋಸ್ ತರ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಎಲ್ಲ ಕ್ಲೋಸು. ಯಾಕಂದ್ರೆ ಇವತ್ತು ಸಂಡೇ, ಇದೆಲ್ಲ ಸಂಡೇ ಇಲ್ಲೆಲ್ಲ ಕ್ಲೋಸ್ ಇರತ್ತೆ. ಇದು ಬರ್ದುಬೈಯಲ್ಲಿರೋದು ಇದು ಕಂಪ್ಯೂಟರ್ ಮಾರ್ಕೆಟ್. ಇದು ಬರ್ದುಬೈಯ ಕಂಪ್ಯೂಟರ್ ಮಾರ್ಕೆಟ್. ನೋಡಿ, ಇಲ್ಲಿ ನಿಮಗೆ ಎಲ್ಲ ಸಹ ಸಿಗುತ್ತೆ. ಇವತ್ತು ಮಾತ್ರ ಎಲ್ಲ ಕ್ಲೋಸ್ ಆಗಿದೆ. ಮಂಡೇ ನಾಳೆ ಓಪನ್ ಆಗುತ್ತೆ. ಮತ್ತೇನಂದ್ರೆ ವಿಸಿಟಿಂಗ್ ಅಲ್ಲಿ ದುಬೈಗೆ ಬರ್ತಾರಲ್ಲ ಜಾಬು ಹುಡ್ಕಕ್ಕಂತ, ಅವರು ಆಲ್ಮೋಸ್ಟ್ ಎಲ್ಲ ಬರ್ದುಬೈಯಲ್ಲೇ ಇರೋದು. ಬರ್ದುಬೈಯಲ್ಲೇ ಸ್ವಲ್ಪ ಫುಡ್ ಎಲ್ಲ ಚೀಪ್ ಇದೆ. ಸೊ ಎಲ್ಲ ಇಲ್ಲೇ ಸ್ಟೇ ಆಗ್ತಾರೆ. ಇಲ್ಲಿಂದಾನೇ ಮೆಟ್ರೋ ಗಿಟ್ರೋ ಎಲ್ಲ ಸಿಗತ್ತೆ. ನೋಡಿ, ನಾ ಇಲ್ಲಿ ಬಂದೆ. ಇಲ್ಲಿ ನನ್ನ ರೂಮಿಂದ ಇಲ್ಲಿಗೊಂದು 2 ಕಿಲೋಮೀಟರ್ ವಾಕೇಬಲ್, 2 ಕಿಲೋಮೀಟರ್ ಆಗತ್ತೆ ನನ್ನ ರೂಮಿಂದ ಇಲ್ಲಿಗೆ. ನಾನಿರೋದು ರೋಲಾ ಸ್ಟ್ರೀಟಲ್ಲಿ, ಬರ್ದುಬೈಯಲ್ಲೇ ರೋಲಾ ಸ್ಟ್ರೀಟಲ್ಲಿ ಇರೋದು. ಓಕೆ, ನೋಡಿ, ಬೋಟು ಎಲ್ಲ ಇದೆ ಇಲ್ಲಿ. ನಾವೀಗ ಅಲ್ಲಿ ಹೋಗಬೇಕು. ಅಲ್ಲಿ 1 ದಿರಮಿಂದ ಅಲ್ಲಿರೋದು. ಇದು ಸ್ವಲ್ಪ ಎಕ್ಸ್ಪೆನ್ಸಿವ್, ನಾವು ಅದರಲ್ಲಿ ಹೋಗೋಣ. ಓಕೆ, ನಾ ಹೇಳ್ದಲ್ಲ 1 ದಿರಮಿನ್ ಬೋಟ್ ಅಂತ. 1 ದಿರಮಿನ್ ಬೋಟ್ ನೋಡಿ, ಎಲ್ಲ ಸಹ ಲೈನಲ್ಲಿದೆ. ಇದು ಆ ಕಡೆ ಇದೆ ಅಲ್ಲ, ಆ ಕಡೆ ತುಂಬಾ ಏರಿಯಾಸ್ ಇದೆ. ಏರಿಯಾಸ್ ಅಂದ್ರೆ ತುಂಬಾ ಟೂರಿಸ್ಟ್ ಪ್ಲೇಸ್ ಇಂದು ಪ್ಲೇಸಸ್ ಇದೆ. ಸೊ ಇದರಲ್ಲಿ ಒಂದೊಂದು ಬೋಟು ಅಂದ್ರೆ ಬೇರೆ ಬೇರೆ ರೂಟಿಗೆ ಹೋಗತ್ತೆ, ಬೇರೆ ಬೇರೆ ಏರಿಯಾಸಿಗೆ ಹೋಗತ್ತೆ. ಈಗ ಬನ್ನಿ ಹೋಗೋಣ. ಆ ಕಡೆನೂ ಏನಿದೆ ಅದೆಲ್ಲ ನಾನು ನಿಮಗೆ ಹೇಳ್ತೀನಿ. ಈಗ ನೋಡಿ, ಎಲ್ಲ ಹೋಗಿ ಕುತ್ಕೊಳ್ತಾ ಇದ್ದಾರೆ. ಈಗ ನಾನು ಹೋಗಿ ಕುತ್ಕೊಳ್ಳೋದು, ನೋಡೋಣ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಈಗ ಹೊರಟಿದೆ, ಹೋಗ್ತಾ ಇದ್ದೀವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. 1 dirham ಅಂದ್ರೆ ಒಂದು 23 ರುಪೀಸ್ ಆಗುತ್ತೆ ಇಂಡಿಯನ್ ರುಪೀಸ್. ಈಗ ನೋಡಿ, ಅಲ್ಲಿ ಹೋಗಿ ತೋರಿಸ್ತೀನಿ. ನಾವೀಗ ಹೋಗ್ತಾ ಇರೋದು ಅಲ್ಲಿಗೆ, ಅಲ್ಲಿ ಕಾಣಿಸ್ತಾ ಇದಲ್ಲ, ಅಲ್ಲಿ ಹೋಗ್ತಾ ಇರೋದು. ನೋಡಿ, ಎಲ್ಲರೂ ಕುತ್ಕೊಂಡಿದ್ದಾರೆ. ನಾನು ಸಹ ಕುತ್ಕೊಂಡು ಒಳ್ಳೆ ಎಂಜಾಯ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ನೋಡಿ, ಈಗ ರೀಚ್ ಆದ್ವಿ ನಾವು. ಒಂದು 2 ಮಿನಿಟ್ಸ್ ಸಾಕು ಅಲ್ಲಿಂದ ಇಲ್ಲಿಗೆ, ಒಂದು 2 ಮಿನಿಟ್ಸ್ ಸಾಕು ರೀಚ್ ಆಗಕ್ಕೆ. ಅಲ್ಲಿಂದ ಎಕ್ಸಿಟ್ ಆಗಿ ಇಲ್ಲೊಂದು ಪ್ಲೇಸಿಗೆ ಬಂದೀನಿ. ಪ್ಲೇಸ್ ಅಂದ್ರೆ ಇಲ್ಲೊಂದು ಏರಿಯಾಕ್ಕೆ ಬಂದೀನಿ. ಈ ಏರಿಯಾ ಯಾವ್ದಂದ್ರೆ ಗೋಲ್ಡ್ ಸೂಕ್ ಅಂತ. ನಿಮಗೆ ತೋರಿಸ್ತೀನಿ ನೋಡಿ. ಇದೇ ಗೋಲ್ಡ್ ಸೂಕು. ಇಲ್ಲಿ ನೋಡಿ, ನೋಡಿದ್ರಾ? ಇಲ್ಲಿ ಗೋಲ್ಡ್ ಸೂಕ್ ಏನಂದರೆ, ಈ ಗೋಲ್ಡ್ ಸೂಕಲ್ಲಿ ನಿಮಗೆ ಫುಲ್ಲು ಗೋಲ್ಡ್, ಒರಿಜಿನಲ್ ಗೋಲ್ಡ್ ಎಲ್ಲ ಸಹ ಸಿಗತ್ತೆ. ಗೋಲ್ಡ್ ಸೂಕ್ನ ನಿಮಗೆ ತೋರಿಸ್ತೀನಿ, ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಓಕೆ, ಬಾಯ್.